ಹಿಂಗ ಮೂರು ಮಂದಿ ಜೋಳಿಗೆ ತುಂಬಿಕೊಂಡು ಹೋದ್ರು.
ಹೋದರು.
ಯಾರ ಕಡಿ?
ರಾಜನ ಕಡೆ.
ರಾಜನ ಕಡಿ. ಕೇಳ್ದವ, ಎಲ್ಲಾ ತಂದಿರೇನೋ? ಎಲ್ಲಾರು ತುಂಬಿಕೊಂಡು ತಂದಿದ್ದೇವು. ಹಾಕ್ರಿ ಈ ಮಕ್ಕಳಿಗೆ ಮೂರು ಮಂದಿ ಬ್ಯಾರೆ ಬ್ಯಾರೆ ಕೋಲ್ಯಾಗ ಬಂದಿ ಖಾನ್ಯಾಗ ಹಾಕ್ಬಿಡ್ರಿ ಅನ್ನೋ.
ಹಾ ಹಾ.
ಯಾರು? ರಾಜ.
ಹೌದು.
ಮೂರು ಮಂದಿಗೆ ಬ್ಯಾರೆ ಬ್ಯಾರೆ ಬಂದಿ ಖಾನ್ಯಾಗ ಹಾಕ್ಬಿಟ್ರು. ನಿಮಗ ಮಕ್ಕಳು 8 ದಿನ ಬಿಡಂಗಿಲ್ಲ ನಾ ಹೊರಗಂದ.
ಹಾ.
ನಿಮಗೆ ನೀರಿಲ್ಲ ಕೂಳಿಲ್ಲ, ನಿಮ್ ಜೋಳಿಯಾಗ ಏನದು ನೀವೇ ತಿನ್ನೋದು ಅಂತ ಹೇಳಿ ಬಂದ್ ಮಾಡಿ.
ಹೌದು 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 ಹೌದು.
ನಿಮಗ್ ಕೇಳ್ತಾ, ಈ ಚಲೋ ಹಣ್ಣ ಎಲ್ಲಾ ಗಿಡದ ಹರಿದಿವ ಚಲೋ ಚಲೋ.
ಹಾ. ಒಬ್ಬ.
ಇವ ಅಂದ, ಏಸ್ ದಿನ ಇಡ್ತಾನೆ ಇಲ್ಲಿ ರಾಜ ಮಗ, ಎಲ್ಲಾ ಹಣ್ಣದ ತಿಲ್ಲಕ್ ಆನಂದ ತಿಥಿನೂ ಕೂತ್ ಬಿಡ್ತಾರ.
ಹೌದು ಹೌದು.
ಇದು ಕಲ್ಲ ಮತ್ತು ಕೊಳತದ್ದು ಹುಳ ಬಿದ್ದು ತುಂಬಿವ್ ನೋಡ್ರಿ ಇವು ಅಡ್ಡು.
ಹಾ ಹಾ.
ಇವು ಬಾಯಾಗ ಹಾಕಕೂಡಲ್ದು, ದುರ್ಗಂಧ ನಾರ್ಲಕತ್ತು, ಸನಿಯರೇ ಕುಂಡ್ರಕೂಡಲ್ದು.
ಹಸುವರಿ ಆಲಕತ್ತು.
ಅವಾಗ ತರವ್ರು ಯಾನ್ ದೇವ್ರ ಯಾಳೆ ತಂದನೋ ಮಗ ತರವ್ರು.
ಹಾ ಹಾ. ಹೌದು ಹೌದು.
ಯಾನ್ ದೇವ್ರ ಯಾಳೆ ತಂದನ ಮಗ, ದೇವ್ರ ಇಂಥ ಯಾಳೆ ತರಬೇಕು ನಮಗಂತ ಹೇಳಿ ಅವ್ರಿಬ್ರು ಕೂತು ದೇವ್ರಿಗೆ ಬೈಲಕತ್ಯಾರ.
ಹೌದು.
ಇವು ಕೊಳತದ್ದು ಒಯ್ದವ್ರು.
ಹಾ ಹಾ.
ನಾ ಕೇಳ್ತ ನಿಮಗ, ರಾಜ ಮೂರು ಮಂದಿಗೆ ಜೋಳ್ಗಿ ಕೊಟ್ಟು ಚಲೋ ಬನದಾಗ ಕಳ್ಸ್ಯಾನ.
ಹಾ. ಹೌದು.
ಮಕ್ಕಳ ಕೊಳತುದು ಕಲ್ಲ ಹುಲ್ಲು ಹಾಕೊಂಡ್ ಬಾ ಅಂದ ನಿಮಗ.
ಹೇ ಹೇ.
ನಿಮ್ಮ ದುಃಖ ನೀವು ತಗೊಂಡ್ರು ಏನ ದೇವ್ರು ಕೊಟ್ಟು ದುಃಖದು?
ಹೇ.
ನಿನ್ನ ದುಃಖ ನಿನ್ನ ಕೈಲೇ ಮಾಡ್ಕೊಂಡಿ.
ಹೌದು ಹೌದು ಹೌದು. ಸುಮ.
ಇದು ಅರ್ಥ ಮಾಡ್ಕೋರಿ. ನಿಮಗ ಜೋಳಿಗೆ ಕೊಟ್ಟು ಬನದಾಗ ಕಳ್ಸ್ಯಾನ, ತುಂಬಿಕೊಂಡು ಬಾ ಅಂತ ಹೇಳಿ ಮಕ್ಕೊಂಡು ಯಾಳ್ಯಾಗಳದಿದಿ, ಅವನು ಕೂಡ ಕೇಳಿ ಯಾಳ್ಯಾಗಳದಿದಿ.
ಹೌದು. ಖರೆ. ಹೌದು ಹೌದು ಹೌದು.
ಅಂತ ಬನದಾಗ ಹೋಗಿ ಕೊಳತದು ಹುಲ್ಲ ಕಟ್ಟಿಗೆ ತಗೊಂಡು ತಂದು ನಿನ್ನ ಜೀವಕ್ಕೆ ಮೂಲ ಮಾಡ್ಕೊಂಡಿದಿ.
ಹೌದು.
ಇದು ದೃಷ್ಟಾಂತ ಆಯ್ತು. ಸಿದ್ಧಾಂತ ಇದಕ್ಕೆ ಏನ್ ಹೇಳ್ತಾರ?
ಹಾ ಹಾ.
ಪರಮಾತ್ಮ ನಾವು ರಾಜ, ಇದು ಪ್ರಪಂಚ ಅನಂತದು, ಇದು ವನದ, ಇದು ಹಣ್ಣಿನ ಬನ.
ಹೌದು. ಹೌದು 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 ಹೌದು.
ಹೌದಿಲ್ರಿ? ರಾಜ ಅನಂತ ಪರಮಾತ್ಮ, ಇದು ಸಂಸಾರ ಅನ್ನೋದು ಹಣ್ಣಿನ ವನ.
ಹೌದು.
ನಿಮಗ ಕಳಸ್ಯಾನ ಇಲ್ಲಿ ಜೋಳಿಗೆ ಕೊಟ್ಟು ನೀವ್ ಏನ್ ಮಾಡ್ಲತ್ತೀರಿ?
ಹೌದು. ಕರ್ಲ ಹುಲ್ಲ ತುಂಬಲತ್ತಿದೆವು.
ನಿಮ್ಮ ದುಃಖ ನೀವು ನಿಮ್ಮ ಕೈಲಿ ನೀವು ದುಃಖ ಪಡ್ಕೊಳತ್ತೀರಪ್ಪ.
ಹೌದು.
ಭಗವಂತ ಕೊಟ್ಟು ದುಃಖ ಅದು ಅಲ್ಲ.
ಅಲ್ಲ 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 ಅಲ್ಲ.
ನೀವು ಯಾವ ಒಳ್ಳೇದು ಮಾಡ್ತೀರಿ, ಪರಮಾತ್ಮ ಒಳ್ಳೇದು ಕೊಡ್ತಾನ. ಯಾವ ಹಣ್ಣಿನ ಗಿಡ ಹಚ್ತೀರಿ, ಅದು ನಿಮಗೆ ಹಣ್ಣೇ ಕೊಡ್ತದ.
ಹೌದು.
ಯಾವ ಸರ್ಕಾರ ಜಾಲಿ ಹಚ್ತೀರಿ, ತಳಗ ಕುಂಡ್ರು ಕೊಡಲ್ಲ, ಮ್ಯಾಗ ಫಲ ಕೊಡಲ್ಲ.
ಕೊಡಂಗಿಲ್ಲ.
ನಿಮ್ಮ ಕೈಲಿ ನಿಮ್ಮ ಕೈಯಾಗ ದುಃಖ ಅದ.
ಹೌದು.
ಅದರಂತೆ ಇಂಥ ಅನುಭಾವದ ದೃಷ್ಟಿ ಕೇಳು ಕಾಲಾಗ ಈ ಸತ್ಯ ಸಂಘದ ಸೇವೆಗಳನ್ನು ನಡೆಸುವುದದ ಹೊರತಾಗಿದು ಎಲ್ಲರ ಜನಮೆಚ್ಕಿ ಏನಾರ ಮಾಡ್ಲಕ್ಕ ಅಲ್ಲ.
ಹೌದು. ಅಲ್ಲ ಅಲ್ಲ.
ಅನುಭವದಿಂದ ತಿಳ್ಕೊಂಡು ಯಾಕೆ ಕಾಡ್ದ, ಎದಕ್ಕೆ ಕಾಡ್ದ?
ಹಾ ಹಾ.
ಯಾನು ನೋಡ್ರಿ, ಏಳ್ ಹಟ್ಟಿ ಗೌಡಗ ಬಾಲು ಹುಳ ಮಾಡ್ದ ಮೋಗಿಸಿದ್ದ, ಅನ್ನನಾಗ ಹುಳ ಮಾಡ್ದ. ಎದ್ರ ಕಾಲಾಗ ಅವನಿಗೆ ಜ್ಞಾನ ಬರಲಿ ಅಂತ ಹೇಳಿ, ಹೊರತಾಗಿ ಅವನಿಗೆ ಮೋಸ ಮಾಡುವುದಲ್ಲ.
ಹೌದು. ಅಲ್ಲ ಅಲ್ಲ ಅಲ್ಲ.
ಅವನು ಆ ರೂಪ ಬಿಟ್ಟು ಈ ರೂಪಕ್ಕೆ ಯಾಕೆ ಬಂದಾನಂದ್ರೆ ನಿನ್ನಲ್ಲಿ ಬುದ್ಧಿ ಆದಿಲ್ಲ.
ನಿನಗ ಮೊದಲು ಕೊಟ್ಟುದು ಮಾತು ನೀ ಗುರುತು ಹಿಡಿತಿಲ್ಲ ಅಂತ ಹೇಳಿ ನಿನಗ ಸೋಸಿ ನೋಡ್ಯಾನ ಹೊರತಾಗಿ ನಿನಗ ಕೆಡಸು ಕಾಲಾಗಲ್ಲ, ಅವ ಶ್ರೇಷ್ಠ ಆಗು ಕಾಲಾಗಲ್ಲ, ಅವನಿಗೊಂದ್ 1000 ಎಕರೆ ಜಮೀನು ಸಿಗು ಕಾಲಾಗ ನಿನಗ ಹುಳ ಮಾಡಿ ತೋರಿಸಿಲ್ಲ.
ಹೌದು. ಮೋಸ ಅಲ್ಲ, ಇಲ್ಲ ಇಲ್ಲ.
ಹಿಂಗ ಅನುಭವದಿಂದ ನಾವು ತಿಳ್ಕೊಬೇಕಾಗ್ಯದ.
ಹೌದು.
ಅದಕ್ಕೆ ಅಂತ ಪಾಲು ನಿನಗ ಕೊಟ್ಟಾದ ಗುರುವಿನ ಪಾಲ.
ಹೌದು.
ಗುರುವಿನ ಮಾತು ಒಂದು ಹೇಳಿದ್ರೆ ಭೂಮಿ ಬಿಚ್ಚಬೇಕು, ಭೂಮಿ ಕೂಡ್ಬೇಕು ಅಂತದ್ ಹೇಳ್ಬೇಕು.
ಹೌದು ಹೌದು.
ನೀ ಹಿಂದಿನ ಯಾನು ಪಾಲ್ ಹಿಡಿದಿದ್ ನೋಡು, ಎಲ್ಲ ಇದ್ಲಿ ಮಾಡ್ಕೊಂಡ್ ಬಿಟ್ಟಿ. ಮತ್ತೆ ಇದ್ಲಿನೇ ರಾಜ ಪ್ರಧಾನಿ ಗುಡ್ಡಕ್ಕೆ ಬ್ಯಾಟಿ ಆಡ್ಲಕ್ ಹೋಗ್ಯಾರ.
ಇದ್ದಲಿ. ಹಾ ಹಾ.
ಆ ಬ್ಯಾಟ್ ಸಿಗ್ಲಿಲ್ಲ, ನೀರಡಿಕೆ ಐತೆ ರಾಜಾಗ.
ಹೌದು.
ಒಂದು ಗುಡ್ಡದಾಗ ಹೊಗಿ ಹೇಳ್ತಿತ್ತು, ಒಬ್ಬ ಮುದುಕ ಗಿಡ ಕಡ್ದು ಎಲ್ಲ ಇದ್ಲಿ ಮಾಡ್ತಿದ್ದ. ಏ ಅಲ್ಲಿ ಹೊಗಿ ಹೇಳತ್ತದ ನಡಿ ಹೋಗುಣ ಅಂತೇಳಿ ರಾಜ ಪ್ರಧಾನಿ ಬಂದ್ರು.
ಹೌದು.
ಅಲ್ಲಿ ಒಂದು ತತ್ರಾಣಿ ಒಳಗೆ ನೀರಿದ್ದು ಮುದುಕ ನೀರ್ ಕೊಡ್ತು. ನೀರು ಕುಡ್ದ ರಾಜ ಅಂದ, ಎಟ್ಟ ಆನಂದ ಮಾಡ್ದೋ ಇಂಥ ಉಗಾದಿ ಒಳಗ ಬಿಸಿಲಾಗ ನಮಗ್ ನೀರ್ ಸಿಕ್ಕಿ, ಇಂಥ ಜಂಗಲ್ದಾಗ ನೀರ್ ಕೊಟ್ಟ ಪುಣ್ಯಾತ್ಮ ಯಾನ್ ಶಾಣ್ಯಾದ ಮುದುಕ ಕಟ್ಗಿ ಕಡ್ದು ಇದ್ಲಿ ಮಾಡ್ತದ, ಅದಕ್ಕೆ ಕರಿ ಅಂದವ ರಾಜ.
ಹೌದು.
ಕರೆದ ಪ್ರಧಾನಿ, ಇಲ್ಲೋ ನೀ ಕಟ್ಗಿ ಕಡ್ದು ಇದ್ಲಿ ಮಾಡಿ ನಮಗ ಇಂಥ ಪುಣ್ಯದ ಕೆಲಸ ಮಾಡ್ದಿ, ನಿನಗ 10 ಎಕರೆ ಶ್ರೀಗಂಧ ಕಟ್ಗಿ ಬನ ಕೊಡ್ತೀನಿ ಅಂದವ.
ಹೌದು.
ಎದ್ರ ಸಂಬಂಧ್ರಿ ಒಂದ್ ಮುಖ ಚಲೋ ನೀರ್ ಕೊಟ್ಟು ಕಾಲಾಗ 500 ಎಕರೆ ನಂದು ಶ್ರೀಗಂಧ ವನ ಅದ, ನಿನಗ 10 ಎಕರೆ ಕೊಡ್ತಾ ಮಾಡ್ಕೊಂಡು ತಿನ್ನುವ ತಳಿ ಕೊಟ್ಟು ಹೋಗಿಬಿಟ್ಟ.
ಹೌದು.
ಇದು ಏನ್ ಮಾಡ್ಲತ್ತು, ಶ್ರೀಗಂಧ ಗಿಡ ಕಡಿದು ಇದ್ಲಿ ಮಾಡೋದು, ಶ್ರೀಗಂಧ ಗಿಡ ಕಡಿದು ಇದ್ಲಿ ಮಾಡೋದು.
ಹಾ ಹಾ.
ಆ ರಾಜ ಪ್ರಧಾನಿ ಒಂದ್ 2 ತಿಂಗಳಾಗಣ ಎಷ್ಟು ಶ್ರೀಮಂತ ಆಗ್ಯಾನ ಅಂತೇಳಿ ಬಂದು ನೋಡಿದ್ರ ತಿರ್ಗಾಡ್ಕೊತು ಎಲ್ಲ 10 ಎಕರೆ ಕಡ್ದು ಇದ್ಲಿ ಮಾಡಿ ಒಂದೇ ಗಿಡದ ಬಡ್ಡ ಕೂತು ಅಳ್ಳಕತ್ತಿತ್ತದ.
ಹಾಗೆ ಮಾಡ್ದ. ಹಾ ಹಾ.
ಎಲ್ಲ ಗಿಡ ಕಡ್ದು ಇದ್ಲಿ ಮಾಡಿ ಒಂದ್ ಗಿಡದ ಬಡ್ಡ ಕೂತು ಅಳ್ಳಕತ್ತಿತ್ತದ. ಇದೊಂದು ಗಿಡ ಕಡ್ದು ಇದ್ಲಿ ಮಾಡ್ದಂದ್ರ ಇನ್ನು ನನಗೆ ಮುಂದೆ ಹ್ಯಾಂಗ ಉಪಜೀವ ಅಂತ ಹೇಳಿ ಎಲ್ಲ ಮೈ ಎಲ್ಲ ಕರ್ಗ್ ಬಡ್ಕೊಂಡು ಅಳ್ಳಕತ್ತ.
ಹೌದು ಹೌದು.
ರಾಜ ಪ್ರಧಾನಿ ಬಂದು ನೋಡಿದ್ರು, ಎಲ್ಲದು 10 ಎಕರೆ ಬನ, ಆ ಮುದುಕ ಆ ಗಿಡದ ಬಡ್ಡ ಕೂತು ಅಳ್ಳತ್ತೇನ. ಅಲ್ಲಿಗೆ ಹೋದ್ರು, ಯಾಕೆ ಅಳ್ತಿ? ಅದೇ ರೀ ಅಪ್ಪ, ಹಿಂದೊಮ್ಮೆ ನಿಮ್ಗೆ ಕೊಟ್ಟು ಹೋಗಿರಿ, ಎಲ್ಲ ಇದ್ಲಿ ಮಾಡಿ ಮಾರಿನು, ಇದೊಂದು ಇದ್ಲಿ ಮಾಡಿ ಮಾರ್ದಂದ್ರ ನಾ ಮುಂದೆ ಹ್ಯಾಂಗ ನನ್ನ ಕಟ್ಗಿನೇ ಸಿಗಾಲಿ ಹ್ಯಾಂಗ ಮಾಡುದು ಅಂದ ಬಳಕ ರಾಜ ಅಂದ, ಅರೇ ಸುಳಿತನ ಮಗನ ಮೋಸ ಹಾದ್ಯಲ್ಲ ನಾವು, ಗಿಡದ ಕಿಮ್ಮತ್ತು ನಿನಗೆ ಗೊತ್ತಾಗಿಲ್ಲಲೋ, ಈ ಗಿಡದ ಕಿಮ್ಮತ್ತು ನಿನಗೆ ಗೊತ್ತಾಗಿಲ್ಲ ಅಂದ ಬಳಕ ಪ್ರಧಾನಿ ರಾಜ ಕೂಡಿ ಅವನಿಗೆ ಎಬ್ಬಿಸಿ ಹೇಳ್ತಾರ, ಒಂದ್ ಮಳ ಗಿಡ ಕಟ್ಟಿಗೆ ಅದರ ಗಿಡದಂದು ಕಡ್ದು ಬೆಳಗಾಂಕ್ ಹೋಗಿದ್ದು ಮಾರ್ಕೊಂಡ್ ಬಾ ಅಂದ.
ಮುಂದೆ ಇಲ್ಲ. ಹೌದು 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 ಹೌದು. ಹೌದು.
ಒಂದ್ ಮಳ ಕಟ್ಟಿಗೆ ಒಂದ್ ಗಿಡದಂದು, ಒಂದ್ ಮಳ ಕಟ್ಟಿಗೆ ಕಡ್ದು ಗಿಡದಂದು ಇವನ ಕೈಯಾಗ ಬೆಳಗಾಂಕ್ ಮಾರ್ಕೋತ ಬಾ ಕಡ್ಸದ್ರ ಒಂದ್ ಮಳ ಕಟ್ಟಿಗೆ 1 ಲಕ್ಷ ರೂಪಾಯಿಗೆ ಮಾರ್ತತ್ರಿ ಶ್ರೀಗಂಧ.
ಹಾ. ಹೌದು
ಅವಾಗ 1 ಲಕ್ಷ, ಒಂದ್ ಗಿಡ ಇಲ್ಲ, ಅದು ಒಂದ್ ಗಿಡದಂದ್ ಬರೀ ಒಂದ್ ಮಳ ಚಂದ ಅಂದತ್ತ, ಯಪ್ಪ ಒಂದ್ ಮಳ ಇದ್ದುದು 1 ಲಕ್ಷಕ್ಕೆ ಮಾರ್ಯಾನ.
ಹೌದು ಹೌದು ಹೌದು.
ಅರೇ ಮಗನ, 10 ಎಕರೆ ಇಂಥದ್ ಕೊಟ್ಟಿದಲ್ಲೋ, ಸುಟ್ಟಿದ್ಲಿ ಮಾಡಿದಿ.
ಹೌದು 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 ಹೌದು.
ಒಂದು ಮಳದ ಕಿಮ್ಮತ್ತದಾಗ 1 ಲಕ್ಷ ಬಂದದ, 10 ಎಕರೆ ಅದ ಕಿಮ್ಮತ್ ಎಟ್ಟಾಗಿರ್ಬೇಕು. ಅದರಂತೆ ತನವ ಪರಮಾತ್ಮ ಇದು ಪಂಚಮಹಾಭೂತದ ಶರೀರ, ಇದು ಶ್ರೀಗಂಧ ಕಟ್ಟಿಗೆ ಅದಪ್ಪ.
ಹೌದು. ಹೌದು.
ಇದಕ್ಕೆ ನೀವು ಇಡ್ಲಿ ಮಾಡಿದ್ರಿ ಅಂದ್ರೆ ಏನಾಗ್ತದ?
ಇದ್ರಾಗ ಯಾನ್ ಹಾಕಬೇಕು ಅದೇ ಹಾಕಬೇಕು, ಕೆಟ್ಟದ್ದು ಹಾಕೋದಿಲ್ಲ.
ಹೌದು ಹೌದು.
ಇದರ ಕಿಮ್ಮತ್ತು ಕಟ್ಟವ್ರು ಯಾರಿಗೆ ಬರುದಿಲ್ಲ.
ಹೌದು.
ನಮ್ಮ ಸಿದ್ದೇಶ್ವರಪ್ಪ ಅವ್ರ ಕಿಮ್ಮತ್ತು ಯಾರು ಕಟ್ಟದ್ರಿ ಏನ್ರಿ?
ಇಲ್ಲ.
34 ಲಕ್ಷ ಜನ ಒಂದೇ ದಿನ ಕೂಡ್ಯದ. 34 ಲಕ್ಷ ಜನ ಅವ್ರಿ ಅಂತ್ಯ ಸಂಸ್ಕಾರ.
ಹೌದು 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 ಹೌದು.
34 ಲಕ್ಷ ಎಷ್ಟು ಕಿಮ್ಮತ್ತಿದ್ದಿರ್ಬೇಕು ಆ ಶರೀರದು. ನೀವು ಬಂದಿರೋ ಇಲ್ಲ ಸ್ವತಃ ಇದ್ದೇವ್ ನಾವ್ ಅಂತ. ಇಡೀ ಬಿಜಾಪುರ ಜಿಲ್ಲಾ ಎಲ್ಲ ಓಣಿ ಓಣಿಗೆ ರಸ್ತಾಕ ರಸ್ತಾ ಯಾನ್ ತಿತ್ತೀರಿ, ಪೇಡ್ಯಾ ತಿತ್ತೀರಿ, ಪೇಡ್ಯಾ ತಿನ್ರಿ, ಬಾಳಿಕಾಯಿ ತಿತ್ತೀರಿ, ಬಾಳಿಕಾಯಿ ತಿನ್ರಿ, ಬಿಸ್ಕಿಟ್ ತಿತ್ತೀರಿ, ಬಿಸ್ಕಿಟ್ ತಿತ್ತೀರಿ, ಯಾನ್ ತಿಂದವ್ರಿಗೆ ಊಟಿತ್ತು ಇಡೀ ಜಿಲ್ಲಾ ಪೂರ.
ಹೌದು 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 ಹೌದು.
ಯಾರ ಶಿಷ್ಯರು? ಮಲ್ಲಿಕಾರ್ಜುನ ಅಪ್ಪನ ಶಿಷ್ಯ.
ಹೌದು
ಮಲ್ಲಿಕಾರ್ಜುನ ಅಪ್ಪ ಅವ್ರ ಗುರುಗಳು ಅವ್ರ ಶಿಷ್ಯ.
ಹೌದು ಹೌದು
ಎಂತ ಕಿಮ್ಮತ್ ಇಡೀ ಜಿಲ್ಲಾಕ್ಕ ಜಿಲ್ಲಾ ಏನ್ ಬೇಡೋದು ಹಿಂಗ ಬಾಯಾಗ ತಂದು ಹಾಕ್ತಿರಿ. ಎಂತ ಕಿಮ್ಮತ್ತಿನ ಶರೀರ.
ಹೌದು
ಅಂತ ಶರೀರ ನಾವು ಏನ್ ಮಾಡಿದೇವು ಅಂದ್ರೆ ಇಂದ ನಾವು ಇದ್ದಲಿ ಮಾಡಿದೆವು, ಮಾಯಾದೊಳಗೆ ಬಿದ್ದಿದೆವು.
ಹೌದು.
ಅದಕ್ಕ ಅಂತ ಗುರುವಿನ ಬೆಳಕ ಎಂತದ ಅನ್ನೋದು ಜಗತ್ತಕ್ಕೆ ತೋರ್ಸು.
ಹೌದು
ಅಂದ ಬಳಕ ಅದು ನಾವು ತಿಳ್ಕೊಂಡು ಆನಂದ ಪಡಿಲಕ್ಕ ಬರ್ತದೆ.
ಹೌದು.
ನೋಡ್ರಿ, ಮಲ್ಲಿಕಾರ್ಜುನ ಅಪ್ಪ ಅವ್ರ ಬೆಳಕು ಎಟ್ಟು, ಅವ್ರ ಗುರುಗಳದ ಎಟ್ಟು, ಅವ್ರ ಶಿಷ್ಯರದ ಎಟ್ಟು, ಅರ್ಥ ತಿಳ್ಕೋಬೇಕು. ಸುಮಾರ ಹೆಚ್ಚ ಕಮ್ಮ ಇದರಲ್ಲಿ ಬರಬಾರ್ದು.
ಇಲ್ಲ.
ಅವ್ರ ತಾಕತ್ ಹೇಳಿ ಕುತ್ತವ್ರ ಕತ್ತಲಿ ತೆಗಿಬೇಕು ಅಂತ ಸ್ವಾಮಾನ ನಿನ್ನಲ್ಲಿ ಬೇಕು.
ಹೌದು.
ಎಲ್ಲ ಮೊಸರು ಎಟ್ಟಿರ್ತದ್ರಿ, ಒಂದ್ ಕೊಡ ಹಾಲಿನೊಳಗೆ ಇಟ್ಟೆ ಮೊಸರು ಒಗದೇವ್ ಅಂದ್ರೆ ತನ್ನಂತೆ ಮಾಡ್ಕೋತದ ಹೊತ್ತು ಹೊಂಡಾಟಿಗೆ.
ಹೌದು ಹೌದು ಹೌದು.
ಒಂದ್ ಗಡಿಗೆ ಹಾಲ, ಒಂದ್ ಗಡಿಗೆ ಮಜ್ಜಿಗೆ ಹಾಕ್ತಾರೆ ಏನಂದ್ರೆ ಇಟ್ಟೆ ಇಟ್ಟೆ ಅದ್ರೊಳಗೆ ಹಾಕಿದ್ರೆ ಹೊತ್ತು ಹೊಂಡಾಟಿಗೆ ತನ್ನಂಗ ಮಾಡ್ಕೋತದ.
ಇಲ್ಲ. ಹೌದು.
ಅದರಂತೆ ಹೇಳ್ಬೇಕು. ನಾವು ಎಂತಾದಿದ್ರೆ ಇವರಲ್ಲಿ ಹಾಕದೇವು ಅಂದ್ರೆ ಅದು ಎಂತಾದಿದ್ರ ಮೀರಿ ಪರಮಾತ್ಮನ ಸೇವಾದ ಕಡೆ ಅವ್ರ ಮುಖ ಹೊಳಬೇಕು. ಅಂತದಿದ್ರೆ ಹೆಪ್ಪು ಹಾಕ್ಬೇಕು, ಇಲ್ಲಿ ಹಾಕಬಾರ್ದು.
ಹೌದು ಹೌದು.
ಅಂತ ಉದಾಹರಣೆನೆ ಕೊಡ್ಬೇಕು.
ಹೌದು.
ಅದಕ್ಕೆ ಹೆಪ್ಪು ಹೋಗಿ ಉಪ್ಪು ಹಾಕದಂಗ ಆಗಬಾರ್ದು. ಇರ್ಲಿ.
ಇರ್ಲಿ.
ಅದಕ್ಕೆ ಯಾವ ನನ್ನ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ, ಈರ ಮಲಕಾರ ಸಿದ್ಧ.
ಹೌದು.
ಯಾವ ರೀತಿಯಿಂದ 13 ದಿವಸದ ಕಂದ ತೊಟ್ಟಿಲ ಹಾರಿ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಆಸಂಗಿ ಮಡ್ಡಿ ಒಳಗೆ ಆಡ್ಲಕ್ಕೆ ಹೋತಾನ.
ಹೌದು ಹೌದು.
ಅದಕ್ಕ ಯಾವ ರೀತಿಯಿಂದ ನನ್ನ ಕನಬಾಯಿ ನೀರು ತಂದು ಧರ್ಮದ ಕಟ್ಟಿ ಕಡೆ ಹೈದು ತನ್ನ ಧರ್ಮರ ಮನೆಗೆ ಬಂದು ಮಗನಿಗೆ ನೋಡ್ತಾಳ, ಸಿಗುದಿಲ್ಲ.
ಹೌದು.
ಅನಂತ ಎಷ್ಟೋ ಜಗತ್ತದೊಳಿ ಅಂತ ಸಿದ್ಧಟಿಗೆ ಮಾಡುವಾದರು ಯಾರು ಅಮ್ಮಸಿದ್ದನ ಮುತ್ತನ ಕುಳಿ ಒಳಗೆ.
ಹೌದು ಹೌದು.
ಇಂದಿನ ದಿವಸ ಗುರು ಶಿಷ್ಯರ ವಾದ.
ಹೌದು.
ಇಲ್ಲಿ ಹುಟ್ಟಿದ ಮಾನವ ಜನ್ಮ ಇಲ್ಲಿ ಏನು ಹೌದು ಅಂತ ಹೇಳಿ ಇದು ಹೇಳುದು ಅನ್ನೋದು ಒಂದ್ ಎರಡು ನೋಡಿ ಹಾಡಿ ಅವ್ರಿಗೆ ಪಾಳಿ ಹೋಗ್ತದೆ.
ಹೇಳ್ರಿ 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 ಹೇಳ್ರಿ.